ನೀವು ಅಲ್ಲಿ ಕೂತ್ಕೊಳ್ಳಿ, ಪತ್ರಕರ್ತರು ಸರ್, ನೀವೇ ಎಲ್ಲ ಮಾಡೋದಾದ್ರೆ ಅವ್ರಿಗೆ ಅವರು ಅಂತ ಬಂದವರು, ಅವ್ರ ಕೆಲಸನೂ ಕಿತ್ಕೊಬೇಡಿ, ಸುಮ್ಮನಿರಿ, ಬನ್ನಿ. ಫಿಲ್ಮ್ ಅದು ಸೆನ್ಸಾರ್ಗೆ ಹೋಗೈತೆ. ಫಸ್ಟ್ ನೈಟ್ ವಿತ್ ದೆವ್ವ ಸಿನಿಮಾ, ಕಾಮಿಡಿ ಹಾರರ್ ಸಿನಿಮಾ. ಅದರದ ನಾಯಕಿ ನಿಖಿತಾ ಅವರು ಇಲ್ಲೇ ಇದ್ದಾರೆ ಆ್ಯಂಡ್ ಅದರ ಡೈರೆಕ್ಟರ್ ಸ್ವಾಮಿ ಅವರು. ಸಿನಿಮಾ ಚೆನ್ನಾಗಾಗಿದೆ. ಮೊದಲನೇದಾಗಿ ಸೈಲೆನ್ಸ್ಗೆ ಶುಭಾಶಯಗಳು. ಒಂದೊಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಎಂಟೈರ್ ತಂಡಕ್ಕೆ ಆಶಿಸ್ತೀನಿ. ನಾಗೇಶ್ ರೈಟ್ ಅಲ್ಲ, ಅಲ್ಲೇ ಕೂತ್ಕೊಬಿಟ್ರೆ ಇಲ್ಲಿ ಬನ್ನಿ ಮುಂದಕ್ಕೆ. ಮೊದಲನೇದಾಗಿ ಇಲ್ಲಿ ದಿಗ್ಗಜರಾದ ಟೆನ್ನಿಸ್ ಕೃಷ್ಣ ಸರ್ ಇದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಯಾಕೆಂದರೆ ನರಸಿಂಹರಾಜು ಸರ್ ನಂತರ ನಮ್ಮ ಚಿತ್ರರಂಗದಲ್ಲಿ ಒಬ್ಬ ಹಾಸ್ಯ ನಟನಿಗೆ ಆ ಮಟ್ಟಕ್ಕೆ ಕ್ರೇಜ್ ಕ್ರಿಯೇಟ್ ಆಗಿದ್ದು ಏಕೈಕ ನಟರಾದ ಟೆನ್ನಿಸ್ ಕೃಷ್ಣ ಸರ್ ನಮಗೆ ಹೆಮ್ಮೆ. ಗಣೇಶ್ ಸರ್ ನಮಗೆ ನನ್ನ ಸಿನಿಮಾಲ್ ಆಕ್ಟ್ ಮಾಡಿರುವಂತಹ, ನಮಗೆ ನಾವೆಲ್ಲ ಇಷ್ಟಪಡುವಂಥ ಒಬ್ಬ ಪ್ರತಿಭಾವಂತ ಕಲಾವಿದರು ಅವರು. ನಮ್ಮ ಧರ್ಮಣ್ಣ, ಅಭಿಜಿತ್ ಸರ್, ನಮ್ಮ ಕೌಶಿಕ್ ಸರ್,
ಒಂದು ಒಂದು
ಕೌಶಿಕ್ ಸರ್ ನಮ್ಮ ಅತ್ಯಂತ ಆಪ್ತ ಹಿರಿಯರು. ಎಲ್ಲರಿಗೂ ಅಷ್ಟೇ. ಒಂದು ನಿಮಿಷ ಇರಿ, ನೀವು ಕೇಳಿದ್ಮೇಲೆ ಬರಕ್ಕೆ ಹೇಳಿ ಅವ್ರನ್ನ. ಸರ್ ಕರಿಸುಬ್ಬು ಸರ್ ಬನ್ನಿ ಸರ್, ಸರ್ ದಯವಿಟ್ಟು ಬನ್ನಿ ಸರ್.
ಸರ್ ಬನ್ನಿ, ಕರಿಸುಬ್ಬು ಮತ್ತೆ ಬಾಮಗಿರಿ ಸರ್ ಮೇಲ್ಗಡೆ ದಯವಿಟ್ಟು ಮೇಲ್ ಬರಬೇಕು.
ಓಹೋ ಮೋದಿ ಅಮಿತ್ ಶಾ
ಬಾಮ ಸರ್ ಬನ್ನಿ, ಗಿರಿ ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್,
ರಣಧೀರ ಮಗಧೀರ
ಬನ್ನಿ ಸರ್, ಬನ್ನಿ, ದಯವಿಟ್ಟು ಬನ್ನಿ ಸರ್.
ಬನ್ನಿ.
ಇಲ್ಲೇ ಚೇರ್ ಇದೆ ಬನ್ನಿ. ಗಿರಿ ಸರ್ ಇಲ್ಲಿದೆ ಬನ್ನಿ, ಚೇರ್ ಇದೆ ಬನ್ನಿ. ಗಿರಿ ಸರ್ ಇಲ್ಲಿದೆ.
ಸೊ ಎಲ್ಲರಿಗೂ ಅಭಿನಂದನೆಗಳು. ಈಗ ಕರಿಸುಬ್ಬು ಸರ್ ಬಂದಿದ್ದಾರೆ, ಮತ್ತೆ ಗಿರೀಶ್ ಸರ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು.
ಗಿರಿ ಸರ್.
ಸೊ ಸಿನಿಮಾ ಚೆನ್ನಾಗಿ ಬಂದಿದೆ, ಎಂಟೈರ್ ತಂಡಕ್ಕೆ ಶುಭಾಶಯಗಳು. ಈಗಷ್ಟೇ ಎಲ್ಲ ಟೀಸರ್ ನೋಡಿದರೆ ಶೀಘ್ರದಲ್ಲೇ ಬರ್ತಾ ಇದೆ. ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತಾ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳ ಪ್ರತಿಭಾವಂತೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು. ಬಂದ ಎಲ್ಲ ಕಲಾ ಅಲ್ಲ, ನಾನು ಇಲ್ಲಿದ್ದೀರಾ ಅಂತ ಹೇಳಿ ಸರ್, ಪುಷ್ಪ ಮೇಡಮ್ ಇದ್ದಾರೆ ಅಂತ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಸರ್ ಹೇಳ್ತೀನಿ. ನೀವು ಸರಿ ತಂಡದಲ್ಲಿದ್ದೀರಾ ಅಂತ ಅಂದರೆ ಸ್ಟೇಜ್ ಧನ್ಯವಾದಗಳು. ಈಗ ನಾನು ಟೆನ್ನಿಸ್ ಕೃಷ್ಣ ಅವ್ರಿಗೂ ಅಂದೆ ಅಭಿನಂದನೆಗಳು ಅಂತ, ಅವ್ರು ಆ್ಯಕ್ಟ್ ಮಾಡೋರು ಅಂತಲ್ಲ ಸರ್. ಸೊ ನಿಖಿತಾ ಎಲ್ಲರಿಗೂ ಅಷ್ಟೇ, Karisubbu sir thank you. And ಮೊದಲದಾಗೆ sir ಏನೋ ಕೇಳ್ತಾರೆ ನಿರ್ಮಾಪಕರು ಯಾಕೆ ಸಿನಿಮಾ ನೋಡೋಕೆ ಬರ್ತಿಲ್ಲ ಅಂತ. ಫ್ರಮ್ ಪಾಸ್ಟ್ 15 ಡೇಸಿಂದ ಅದೇ ಓಡಾಡ್ತಾ ಇತ್ತು. 20 GB pen drive ಸಿಕ್ಕಿದ ಮೇಲೆ 2 ಕೋಟಿ ರೂಪಾಯಿ ಸಿನಿಮಾಗೆ ವ್ಯಾಲ್ಯೂ ಇಲ್ಲದೆ ಇದ್ದಂಗೆ ಆಯ್ತು. ಎಲ್ಲ 20 GB pen ಡ್ರೈವೇ ನೋಡ್ಕೊಂಡು ಕೂತಾರೆ. ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾಗಳನ್ನ ನೋಡಿ. 20 GB ಇರೋದು ಬರೀ ವಾಟ್ಸಪ್ಪಲ್ಲಿ ಕಳಿಸ್ತೇ ಸಿಗ್ತಿರ್ತವೆ. ಫಿಲಮ್ ಬಂದರೆ 4K resolution cinema ಸಿಗ್ತದೆ, ಇಲ್ಲಿ ಕತೆ ಸಿಗ್ತದೆ, ಹೀರೋಯಿನ್ ಸಿಗ್ತಾರೆ, ಆ್ಯಕ್ಷನ್ ಸಿಗುತ್ತೆ, ಮಾಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅಲ್ಲಿ ಏನೂ ಸಿಗಲ್ಲ, ನೀವು ಸುಮ್ಮನೆ ನೋಡಿದ್ದೇ ನೋಡ್ಕೊಂಡು ಕೂತ್ಕೋಬೇಕಾಯ್ತು. ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾಗಳನ್ನ ನೋಡಿ. ಎರಡನೇದು, ನಮ್ಮ ಇತ್ತೀಚೆಗಷ್ಟೇ ಕಾವೇರಿ ಚಿತ್ರಮಂದಿರ ಕ್ಲೋಸ್ ಆಯಿತು. ನಮಗೆ ನೀವು ಜನ ಥಿಯೇಟ್ರಿಗೆ ಬಂದರೆ ಸಾಕು, ಥಿಯೇಟ್ರ್ಗಳು ಜನ ಬಂದರೆ ಕನ್ನಡ ಸಿನಿಮಾಗಳಿಗೆ ಅದೇ ನಿಜವಾದ ಏಳಿಗೆ. ಎಲ್ಲರೂ ಅಷ್ಟೇ ಕನ್ನಡ ಸಿನಿಮಾಸ್ನ ಥಿಯೇಟ್ರಲ್ಲೇ ನೋಡಿ. silence ತಂಡಕ್ಕೆ ಅಭಿನಂದನೆಗಳು, ಸ್ವಾಮಿ ಅಣ್ಣವ್ರಿಗೆ ಹಾಗೂ ಎಂಟೈರ್ ತಂಡಕ್ಕೆ, ನಿಖಿತ್ ಅವ್ರಿಗೆ, ಎಲ್ರಿಗೂ ಅಷ್ಟೇ ಧನ್ಯವಾದಗಳು. ನಮ್ಮ ಡಿಸೈನರ್ ಸುಧಾ ಅವರು ಕೂಡ ಇಲ್ಲೇ ಇದ್ದಾರೆ. ಇಂಡಿಯಾ ನಮಸ್ಕಾರ, thank you, ಚೆನ್ನಾಗಿದ್ದೀರಾ? ಎಲ್ಲರಿಗೂ ಅಭಿನಂದನೆಗಳು. All the best to the entire team, thank you.
ಟೀಸರ್ ಬಗ್ಗೆ.
ಚೆನ್ನಾಗೈತೆ.
ಹಾಂ, ಓಕೆ, ವಿಸಲ್ ಬಗ್ಗೆ, ಟೀಸರ್ ವಿಸಲ್ ಬಗ್ಗೆ ಮತ್ತೊಂದು.
ಚೆನ್ನಾಗಿದೆ, ಒಳ್ಳೇದಾಗಲಿ. ಆ್ಯಂಡ್ ಎಂಟೈರ್ ಟೀಮ್ ಒಂದು ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಆ ತಂಡಕ್ಕೆ ಅದೇನೋ ಬಹುಶಃ ಚಾಲೆಂಜಿಗೆ ಬಿದ್ದು ಮಾಡಿದ್ರು ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಆಗ ಸೌಂಡ್ಗಿಂತ ನಾವು ಜಾಸ್ತಿ ಮಾಡಬೇಕು ಅಂತ ಸೌಂಡಿಗೆ ಮಾಡಿದಾರೋ ಏನೋ ಗೊತ್ತಿಲ್ಲ. ಒಳ್ಳೇದಾಗಲಿ ಎಂಟೈರ್ ಟೀಮ್ಗೆ, ಒಳ್ಳೆ ಕತೆಗೆ, ತಂತ್ರಜ್ಞರಿಗೆ. ನನಗಲ್ಲಿ ಎರಡು ಸ್ಪೆಷಾಲಿಟಿ ಕಾಣಿಸೋದು, ಸ್ವಾಮಿ ನನ್ನ ಸಿನಿಮಾ ಡೈರೆಕ್ಟ್ರು, ಅವ್ರ ಬಗ್ಗೆ ನನಗೆ ವಿಶೇಷವಾದ ಅಕ್ಕರೆ ಇದೆ. ಆ್ಯಂಡ್ ನಮ್ಮ ಸಿನಿಮಾ ನಾಯಕಿಯಾದ ನಿಖಿತಾ ಕೂಡ ಬಹಳ ಬಹಳ ಒಳ್ಳೆ ಪರ್ಫಾರ್ಮರ್. ಸೊ ಪುಷ್ಪಾ ಮೇಡಮ್ ಇದ್ದಾರೆ. ಆ್ಯಂಡ್ ಎಲ್ಲರಿಗೂ ಅಭಿನಂದನೆಗಳು. ಟೀಸರ್ ಚೆನ್ನಾಗಿದೆ, ಒಳ್ಳೇದಾಗಲಿ. ಎಲ್ಲ ಮಿಸ್ ಮಾಡದೆ ಫಸ್ಟ್ ಟೀಸರ್ ಯೂಟ್ಯೂಬಲ್ಲಿ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
Thank you, thank you so much. Tennis Krishna sir, ಒಂದೆರಡು ಮಾತು.